ಕಾರ್ಮಿಕ ಶಿವಪ್ಪ ಮೃತಪಟ್ಟು ಅವರ ಮೃತದೇಹವನ್ನ ತಂದಿಟ್ಟ ಅಮಾನವೀಯ ಘಟನೆಗೆ ಸಂಬಂಧಿಸಿದಂತೆ ಶಿವಪ್ಪರವರು ಕೆಲಸ ಮಾಡ್ತಾ ಇದ್ದ ಮಾಲೀಕ ಹೆನ್ರಿ ತಾವ್ರೋ ಶೀಘ್ರ ಬಂಧಿಸಬೇಕು ಎಂದು ಒತ್ತಾಯಿಸಿ ಆದಿದ್ರಾವಿಡ ಸಮಾಜ ಸೇವಾ ಸಂಘ ಪುತ್ತೂರು ತಾಲೂಕು ಘಟಕದ ವತಿಯಿಂದ ಎಸ್ಡಿಪಿಐ ಬೆಂಬಲದೊಂದಿಗೆ ಅಮರ್ ಜವಾನ್ ಸ್ಮಾರಕದ ಬಳಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ದಲಿತ ಮುಖಂಡ ಸೇಸಪ್ಪ ಬೆದ್ರಕಾಡು ಮಾತನಾಡಿ, ಶಿವಪ್ಪರ ಮೃತದೇಹವನ್ನ ತಂದು ಇರಿಸಿದ ರೀತಿ ಅಮಾನವೀಯವಾಗಿದ್ದು, ಇಂತಹ ನೀಚ ಕೃತ್ಯವನ್ನ ಎಸಗುವ ಮೂಲಕ ಹೆನ್ರಿ ತಾವ್ರೋ ದಲಿತ ಸಮುದಾಯವನ್ನ ಶೋಷಣೆ ಮಾಡಿದ್ದಾರೆ. ಘಟನೆ ನಡೆದು ಆರು ದಿನಗಳು ಕಳೆದರೂ ಹೆನ್ರಿ ತಾವ್ರೋ ಅವರನ್ನ ಪೊಲೀಸ್ ಇಲಾಖೆ ಇನ್ನೂ ಬಂಧಿಸಿಲ್ಲ. ಇನ್ನು ಎರಡು ದಿನಗಳಲ್ಲಿ ಬಂಧಿಸದಿದ್ದಲ್ಲಿ ಮುಂದಿನ ಹೋರಾಟವನ್ನ ದಲಿತ ಸಂಘಟನೆಗಳನ್ನ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ವಿರುದ್ಧವೇ ಹಮ್ಮಿಕೊಳ್ಳಲಿದ್ದೇವೆ. ಆಗ ಪೊಲೀಸರು ನಮ್ಮವರನ್ನ ಬಂಧಿಸಲಿ ನೋಡೋಣ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಬೇಕಿತ್ತು ಅವನು ಒಂದು ಮನೆ ಹತ್ರ ತಂದು ಕೊಡು, ಅದು ನನಗೆ ಆಗುದಿಲ್ಲ, ಸಾಧ್ಯ ಇಲ್ಲ, ನೀವು ನನ್ನ ಹತ್ರ ಕೇಳಬೇಡಿ ಅಂತ ಒಂದು ಆ ರೀತಿಯಲ್ಲಿ ಒಂದು ಉಡಾಫೆ ಉತ್ತರ ಕೊಡ್ತಾನೆ ಅಂದ್ರೆ ಅದೊಂದು ಆ ರೀತಿ ಮಾಡ್ಬೇಕು ಅವನು.
ಅದಲ್ಲದೆ ಅವನ ಮಗನ ಹತ್ರ ಸಹ ಒಂದು
ಆ ಮಗನ ಹತ್ರ ಫೋನ್ ಮಾಡಿ ಒಂದು ಪತ್ರಿಕಾಗೋಷ್ಠಿ ಮಾಡಿಸಿ ಅದು ಕೂಡ ಒಂದು ರಾಜ ಪಂಚಾಯತಿಗೆ ಆಗಿದೆ ಸ್ಟೇಷನ್ ಅಲ್ಲಿ ಅಂತ ಹೇಳ್ತಾನೆ.
ಪತ್ರಿಕೆ ಹೊಡಿಸಿ ತಪ್ಪು ದಾರಿ.
ನಾವು ಅದನ್ನು ಕೂಡ ಒಂದು ಪೊಲೀಸರಿಗೆ ಮಾಹಿತಿ ಕೊಟ್ಟೆವು. ಅ- ಅವಾಗ
ಅಲ್ಲ, ಎರಡು ದಿನದಲ್ಲಿ ಬಂಧಿಸದಿದ್ದಲ್ಲಿ ಬಂಧಿಸಿ ಮಗನ ಸಹ ಅವರು ಮೂಲ ಊರಿಗೆ.
ಅದನ್ನು ಅದು ನೋಡಿ
ಯಾವ ಠಾಣೆಯಲ್ಲಿ ರಾಜಿ ಪಂಚಾಯತಿಗೆ ಆಗಿರುವುದು?
ಅದೇ ಕಡೆ.
ಹಾ, ಯಾವ
ಅದು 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 ನಾವು ಹೇಳಿಕೆ ಕೊಡ್ತಾನಂತೆ.
ನಮಗೆಲ್ಲ ಆಗ್ತದೆ, ಆಗದೇನಿಲ್ಲ, ನಮಗೆ ಮಾಹಿತಿ ಕೊಡಿ. ನಮಗೆ ಸರ್, ನಮಗೆ ಸುಮ್ಮ ಸುಮ್ಮನೆ ನಮ್ಮನ್ನು ದಲಿತರನ್ನು ಇದು ಮಾಡಿ ಮಾಡುದು ಬೇಡ.
ಯಾವುದ್ರಲ್ಲಿ ರಾಜಿ ಬಂದಿದೆ ಅಷ್ಟೊತ್ತಿಗೆ ಅವನಿದ್ದನಲ್ಲಿ ನೀವು ಯಾಕೆ ಅವನ ಬಗ್ಗೆ ಎಲ್ಲಿ ರಾಜಿ ಬಂದಿದೆ ನಿಮ್ಮ?
ಸೊ ಈಗ ನೋಡಿ, ತಾವುಗಳು ಏನು ಹೇಳ್ತಾ ಇದ್ದೀರಿ ಅದನ್ನ ಎಲ್ಲ ನಾವೇ ಕೇಳ್ಕೊಂಡಿದ್ದೀವಿ, ಅರ್ಥ ಮಾಡ್ಕೊಂಡಿದ್ದೀವಿ. ತಮಗೂ ನೋವು ಬಂದ್ರೆ ಅದು ನಮಗೂ ಕೂಡ ನೋವು ಅಲ್ಲ. ಎಲ್ಲ ಸೇವೆಗೆ ಬಂದಿದ್ದೀವಿ ಅಲ್ಲ, ಸೇವೆ ತಾನೇ ಹೇಳ್ತೀವಿ, ಪೊಲೀಸ್ ಇಲಾಖೆ ಆಗಲಿ, ರೆವೆನ್ಯೂ ಆಗಲಿ, ಆಡಳಿತ ಆಗಲಿ. ಸೊ ಅದರಲ್ಲಿ ಏನು ನ್ಯಾಯಯುತವಾಗಿ ತನಿಖೆ ಆಗಬೇಕು, ನ್ಯಾಯ ಆಗಬೇಕು ಕಾನೂನು ಪ್ರಕಾರ, ಅದನ್ನ ಆಗಲೇಬೇಕು. ಅದಕ್ಕೆ ತಮ್ಮದೇ ನಮ್ಮದೇ ಏನೋ ಅಭಿಪ್ರಾಯದಲ್ಲಿ ವ್ಯತ್ಯಾಸ ಇಲ್ಲ. ಸೊ ಅದರಿಂದ ನನ್ನ ಗಮನಕ್ಕೆ ಬಂದ ಕೂಡಲೇ ಈ ವಿಚಾರ ನಾನು ಪೇಪರ್ದಲ್ಲಿ ಓದಿದ್ದೆ. ನಾನು ಡಿ ಎಸ್ ಪಿ ಅವರೇ ಸೇಮ್ ಡೇನೆ ಮಾತಾಡಿದೆ. ನನಗೆ ಬಹುಶಃ ನಿನ್ನೆ ತಾವು ಕಾಲ್ ಮಾಡಿದಿರಿ, ನಮ್ಮ ಅಧ್ಯಕ್ಷರು ಕಾಲ್ ಮಾಡಿದರು. ನಾನು ಅವರು ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಒಂದು ಎರಡು ಮೂರು ಸತಿ ಇದರ ಬಗ್ಗೆ ನಾನು ಚರ್ಚೆ ಮಾಡ್ಕೊಂಡಿದ್ದೀವಿ ನಾವೇ. ಮತ್ತೆ ನಿನ್ನೆ ಎಸ್ ಪಿ ಸಾಹೇಬ್ರಿಗೂ ಕೂಡ ಕಾಲ್ ಮಾಡಿ ನಾವೇ ಚರ್ಚೆ ಮಾಡಿದ್ದೀವಿ ಇದರ ಬಗ್ಗೆ. ಪೊಲೀಸ್ ವತಿಯಿಂದ ಅವರು ತನಿಖೆದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯತೆ ಮಾಡೋದಿಲ್ಲ, ಮತ್ತೆ ಯಾವುದೇ ರೀತಿಯ ಅವ್ರದ್ದು ತನಿಖೆದು ಪದ್ಧತಿಯಲ್ಲಿ ಕೂಡ ಯಾವುದೇ ರೀತಿಯ ತ್ರುಟಿ ಮಾಡೋದಿಲ್ಲ ಅಂತ ಅವರು ಭರವಸೆಯನ್ನು ನೀಡಿದ್ದಾರೆ. ಅವರು ಕೂಡ ಡಿ ಎಸ್ ಪಿ ಅಂದ್ರೆ ಅವರು ಸೀನಿಯರ್ ಅಧಿಕಾರಿ, ಅವರು ಉಪವಿಭಾಗೀಯ ಉಪಾಧ್ಯಕ್ಷರಾಗಿ ಇರ್ತಾರೆ. ಸೊ ಅವರು ಖುದ್ದು ಈ ಕೇಸಲ್ಲಿ ಇದನ್ನ ದೌರ್ಜನ್ಯ ಕೇಸ್ ಇರೋದ್ರಿಂದ ಒಂದು ಅಟ್ರೋಸಿಟಿ ಕೇಸ್ ಬುಕ್ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದರು. ಮತ್ತೆ ಅನ್ಯಾಚುರಲ್ ಡೆತ್ ಕೂಡ ಬುಕ್ ಆಗಿದೆ ಈ ಕೇಸಲ್ಲಿ. ತ್ರೀ not ಫೋರ್ನು ಕೂಡ ಬುಕ್ ಮಾಡಿ ಇದು ಡಿ ವೈ ಎಸ್ ಪಿ ಅವರು ಖುದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ತನಿಖೆ ಅಧಿಕಾರಿಯಾಗಿ ಅವರನ್ನೇ ತನಿಖೆ ಮಾಡ್ತಾ ಇದ್ದಾರೆ, ಅವರ ಕೆಳಗಡೆ ತನಿಖೆ ಆಗ್ತಾ ಇರೋದು. ಸೊ ಅವರು ಅದರಲ್ಲಿ ಯಾವುದೇ ರೀತಿಯ ಲೋಪದೋಷ ಇರುವುದಿಲ್ಲ, ನಿರ್ಲಕ್ಷ್ಯತೆ ಇರುವುದಿಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಇವತ್ತು ಕೂಡ ನಾನೇ ಬೆಳಗ್ಗೆ ಅವ್ರಿಗೆ ಕಾಲ್ ಮಾಡಿ ಮಾತಾಡಿದ್ದೀನಿ. ಇದರ ಬಗ್ಗೆ ತಮ್ಮ ಏನು ಮನವಿ ಇದೆ, ತಾವುಗಳದ್ದು ಏನು ಒಂದು ಆಕ್ರೋಶ ಇದೆ, ಏನು ತಾವು ವ್ಯಕ್ತಪಡಿಸ್ತೀರಿ ಈಗ, ಇದನ್ನ ನಾನೇ ನೇರವಾಗಿ ಎಸ್ ಪಿ ಸಾಹೇಬ್ರಿಗೆ ಕೂಡ ಕಾಲ್ ಮಾಡಿ ಮಾತಾಡ್ತೀನಿ.